Hi friends, good morning, welcome to SindhuAnu blog. Morning ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ, ನಮ್ಮ ದಾವಣಗೆರೆ ಅಂದರೆ ಬೆಣ್ಣೆ ದೋಸೆ ಮಾಡದೇ ಇರೋಕ್ಕಾಗ್ತದ? ನಾವು ವೀಕಲ್ಲಿ 2 to 3 time ಬೆಣ್ಣೆ ದೋಸೆ ಮಾಡ್ತಾನೇ ಇರ್ತೀವಿ. ಟಿಫನ್ಗೆ ಬೆಣ್ಣೆ ದೋಸೆ ಮಾಡಿಬಿಟ್ಟು ನನಗೆ 2 ದಿನದಿಂದ ತುಂಬ ಹೊಟ್ಟೆ ನೋವು, ಯಾಕಂತ ಗೊತ್ತಿಲ್ಲ. ಅದಕ್ಕೆ ನಾನು ಜೀರಿಗೆ ವಾಟ್ರನ್ನ ಕುಡಿದೆ ಸ್ವಲ್ಪ ಮಾಡಿಕೊಂಡು. ಬೆಳಗ್ಗೆಯಿಂದ 2 ಸಲ ಕುಡ್ದಿದ್ದೀನಿ ಇವತ್ತು. ಮಧ್ಯಾಹ್ನನೂ ಕೂಡ ಕುಡಿದು. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾಟಿ ಕೋಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರನ್ನ ಮಾಡೋಕ್ಕೆ ಒಂದು ಕುಕ್ಕರಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಹೋಗುವಷ್ಟು ಎಣ್ಣೆನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಅದನ್ನು ಚಿಕನ್ನ ಬೇಯೋಕೆ ಇಡಬೇಕು. ಅದು ನಾಟಿ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಲೇಟಲ್ಲ ಬೇಯೋದು, ಹಾಗಾಗಿ ಅದನ್ನು ಫಸ್ಟ್ ಬೇಯೋಕೆ ಇಟ್ಬಿಟ್ಬಿಟ್ಟು ಮಸಾಲಾಗೆ ರೆಡಿ ಮಾಡ್ಕೋತೀನಿ. ಮಸಾಲಾಗೆ ಆಲ್ರೆಡಿ ನೋಡಿ ರೆಡಿ ಮಾಡಿಕೊಂಡು ಕ್ಲಿಪ್ಸ್ನ ತೋರಿಸ್ತಾ ಇದ್ದೀನಿ. ಚಿಕನ್ನೇ ಬೇಯೋಕೆ ಹಾಕಿ ಸ್ವಲ್ಪ ಅದು ಎಣ್ಣೆ ಬಿಡುವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರೇನು ಹಾಕೋದು ಬೇಡ ಫಸ್ಟಿಗೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಅದೊಂದು ಸ್ವಲ್ಪ ಕುದಿ ಬರ್ತಿದ್ದಂಗ್ಲೇ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ತೀನಿ ನಾನು. ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ನಾಟಿ ಮನೆ ಕೋಳಿ ಇದು, ಹಾಗಾಗಿ ಸ್ವಲ್ಪ ಲೇಟೇ ಅದು ಬೇಯೋದು. ನಾನು ನಮ್ಮ ಮನೇಲಿ ನಾನು ಮಾಡ್ದಂಗೆ ಸ್ವಲ್ಪ ಲೇಟೇ ಬೇಯೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಎಣ್ಣೆ ಬಿಡಬೇಕು. ಎಣ್ಣೆ ಬಿಡೋ ತನಕನೂ ಬೇಯಿಸಬೇಕು. ಬೇಯಿಸ್ಬಿಟ್ಟು ಸ್ವಲ್ಪ ಒಂದು ಗ್ಲಾಸಷ್ಟು ವಾಟರ್ನ ಹಾಕ್ಬಿಟ್ಟು ಲಿಪ್ನ ಕ್ಲೋಸ್ ಮಾಡಿ ಒಂದು 4-5 ವಿಷಲ್ನ ಕುಕ್ಕರಲ್ಲಿ ವಿಷಲ್ ಮಾಡಿಸ್ಕೊಂಬಿಡೋಣ. ಯಾಕಂದರೆ ಅದು ಬೇಯೋಲ್ಲ. ಆ ಮಸಾಲ ರೆಡಿ ಆಗೋದ್ರೊಳಗಡೆ ಅದು ಚಿಕನ್ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನಾಟಿ ಮನೆ ಕೋಳಿ ಆದರೆ ಸ್ವಲ್ಪ ಲೇಟೇ ಅದು ಬೇಯೋದು, ನಾನು ಅಬ್ಸರ್ವ್ ಮಾಡ್ದಂಗೆ. ಅಷ್ಟರೊಳಗೆ ಮಸಾಲೆಗೆ 1 ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಮತ್ತು ಸ್ಪೈಸಸ್ಗೆ ಏಲಕ್ಕಿ, ಲವಂಗ, ಚಕ್ಕೆ. ಏಲಕ್ಕಿ 4ರಿಂದ 5 ತೊಗೊಂಡಿದ್ದೀನಿ, ಲವಂಗ 8 ತೊಗೊಂಡಿದ್ದೀನಿ, ಚಕ್ಕೆ 1 ಇಂಚು, ಮತ್ತು 3 ಈರುಳ್ಳಿ, 1.5 ಇಂಚ್ ಆಗುವಷ್ಟು ಹಸಿ ಶುಂಠಿ, ಮತ್ತು ಬೆಳ್ಳುಳ್ಳಿ ಒಂದು 8 ಗೆಡ್ಡೆ, ಅದು ಜವಾರಿ ಬೆಳ್ಳುಳ್ಳಿ 8 ಗೆಡ್ಡೆನ ಸಿಪ್ಪೆ ಸುಲ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ ಮಿಕ್ಸಿ ಜಾರ್ಗೆ. ಅಷ್ಟರೊಳಗೆ ನೋಡಿ 5 ವಿಷಲಿಗೆ ಇಷ್ಟು ಬೆಂದಿದೆ, ಅಂದರೆ ಒಂದು ಮುಕ್ಕಾಲು ಭಾಗ ಬೆಂದಿದೆ, ಇನ್ನೂ ಕಾಲು ಭಾಗ ಬೇಯಬೇಕದು. ಲಿಪ್ನ ಓಪನ್ ಮಾಡಿ ನೋಡಿದಾಗ ಇಷ್ಟು ಬೆಂದಿತ್ತು. ರುಬ್ಬಿರೋ ಮಸಾಲಾನ ಅದಕ್ಕೆ ಹಾಕ್ಕೊಳ್ಳೋಣ.
ರುಬ್ಬಿರೋ ಮಸಾಲಾನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಮಗೆ ನಾವು 4 ಜನ ಇದ್ದೀವಿ ನಮ್ಮ ಮನೇಲಿ, ನಮ್ಮ ಅತ್ತೆ, ಮಾವ, ನನ್ನ ಹಸ್ಬೆಂಡ್ ಮತ್ತು ನಾನು. 4 ಜನಕ್ಕೆ ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ನಾನು ಮಾಡ್ಕೊಳ್ತಾ ಇದ್ದೀನಿ. ಎರಡು ಎರಡು ಟೈಮ್ಗೆ ಆಗಬೇಕದು, ಒಂದು ಟೈಮ್ಗೆ ಮುಗಿಸಲ್ಲ ನಾವು, 2 ಟೈಮ್ ತಿಂತೀವಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ನೋಡಿಕೊಂಡು ಚೆನ್ನಾಗಿ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ನೀವು. ಎಷ್ಟು ಸಾಂಬಾರು ಬೇಕೋ ನಿಮಗೆ ಅಷ್ಟು. ನಂದು 1.5 kg ಬಂದಿದೆ ಚಿಕನ್ನು ನಾವು ಕಟ್ ಮಾಡಿಸಿದಾಗ. ಮತ್ತು ಒಂದು ವಿಷಲ್ ಹೊಡೆಸ್ಬಿಟ್ಟೆ, ಸಾಂಬಾರು ರೆಡಿ ಆಯಿತು. ಅದಕ್ಕೆ ಜೋಳದ ಮುದ್ದೆ, ನಮ್ಮ ಕಡೆ ಜೋಳದ ಮುದ್ದೆನೇ ಮಾಡೋದು ನಾವು. ಮತ್ತು ಇನ್ನೊಂದು ಪಾರ್ಸಲ್ ಬಂದಿತ್ತು ನನಗೆ ಮಾಮಾಅರ್ತ್ ಕಡೆಯಿಂದ. ನಾನು ಆಲ್ಮೋಸ್ಟ್ ಮಾಮಾಅರ್ತೇ ಎಲ್ಲ ಯೂಸ್ ಮಾಡೋದು, ಪಾಪುಗಾಗಲಿ ನನಗೆ ಆಗಲಿ. ಬಾಡಿ ಲೋಷನ್ ಬಂದಿತ್ತು ಅದು ನನಗೆ ಮಾಮಾಅರ್ತ್ ಅವ್ರದ್ದು. ತುಂಬ ಚೆನ್ನಾಗಿದೆ, ಕೋಕೋ ರಿಚ್ ಅಂತ ಏನೋ ಚೆನ್ನಾಗಿದೆ ಅದು ಬ್ರ್ಯಾಂಡು. ಅದನ್ನೆಲ್ಲ ಓಪನ್ ಮಾಡಿ ನೋಡಿ ಸಂಜೆ ಆಯಿತು, 5:30. ಅದಕ್ಕೆ ಆಚೆ ಎಲ್ಲ ಕಸ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ಟೀಗಿಟ್ಟಿದ್ದೆ ನಮ್ಮ ಅತ್ತೆ ಮಾವರಿಗೆಲ್ಲ. ನಾನು ಗ್ರೀನ್ ಟೀ ಕುಡಿತೀನಿ. ಕಸ ಎಲ್ಲ ಗುಡಿಸ್ಬಂದು ತಲೆಗೆ ಎಣ್ಣೆ ಹಾಕ್ಕೊಂಡು ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತ ನನಗೆ ಅನಿಸ್ತಾ ಇತ್ತು. ಕಸ ಗುಡಿಸ್ಬಿಟ್ಟು ಹಚ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಮತ್ತು ಟೀ ಎಲ್ಲ ಅವ್ರಿಗೆ ಕೊಟ್ಬಿಟ್ಟು ನಾನು ಗ್ರೀನ್ ಟೀ ತಣ್ಣಗಾಗೋವರೆಗೂ ಇಟ್ಟು ಸ್ವಲ್ಪ ತಲೆಗೆ ಎಣ್ಣೆ, ತುಂಬ ದಿನ ಆಯಿತು, ಒಂದು ವಾರ ಆಯಿತು ನಾನು ತಲೆಗೆ ಎಣ್ಣೆ ಹಾಕಿ, ಅದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯ್ತಲ್ಲ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಬಾದಾಮಿ ಎಣ್ಣೆನ ಯೂಸ್ ಮಾಡೋದು ತಲೆಗೆ, ನನಗಾಗಲಿ ಪಾಪುಗೆ ಆಗಲಿ ತಲೆ ಕೂದಲಿಗೆ. ತುಂಬ ಸಿಕ್ ಕೂಡ ಆಗಿತ್ತು. ಈ ಪಾಪು ಇರೋದ್ರಿಂದ ಮನೆ ಕೆಲಸನೇ ಆಗುತ್ತೆ. ನನ್ನ ಮಗಳಿಗೆ ಊಟ ಮಾಡಿಸೋದೇ ಒಂದೊಂದು ಅವರ್, 3 ಟೈಮ್ ಊಟ ಮಾಡ್ಸೋಕ್ಕೆ 3 ಅವರ್ ಟೈಮ್ ವೇಸ್ಟ್ ಆಗುತ್ತೆ. ನನಗೆ ಟೈಮೇ ಸಿಗೋಲ್ಲ. ನನ್ನ ಬ್ಯೂಟಿನ ನನಗೆ ನಾನು ಕೇರ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನ್ನ ಮಗಳಿರೋದ್ರಿಂದ. ಹಾಗಾಗಿ ಇವತ್ತು ಖುಷಿ ಆಗ್ತಿದೆ, ಎಣ್ಣೆ ಹಚ್ಕೊಂಡು ನೀಟಾಗಿ ಜಡೆ ಹಾಕ್ಕೊಂಡು ನನಗೆ ಒಂಥರ ಖುಷಿ ಆಗ್ತಿದೆ.
ನನ್ನ ಮಗಳು ಮಲಗಿದ್ಲು, ಆಮೇಲೆ ಎದ್ಲು. ಅವತ್ತು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ರಾ ರಾ ರಕ್ಕಮ್ಮ ಈ ಸಾಂಗ್ ಹಾಕಿದ್ವಿ ಅಂತ ಮುಗೀತು, ನಮ್ಮ ಯಾರ ಮಾತು ಕೇಳಲ್ಲ ಅವಳು, ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅವಳದ್ದೇ 1 ಅವರ್ ಟೈಮ್ ಅವಳನ್ನೇ ನೋಡ್ತಾ ಇದ್ದೆ. ಅವಳಿಗೆ 7:30 ಹಂಗೆ ಊಟ ಮಾಡಿಸ್ತೀನಿ ನಾನು ನೈಟು. ಊಟ ಮಾಡಿಸಿ ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತೀನಿ. 8:30 ಒಳಗಡೆ ಅವಳು ಮಲಗಿಬಿಡ್ತಾಳೆ. ನೋಡಿ ಅವಳ ಸ್ಟೆಪ್ ನೋಡಿ. ಅವಳಿವಾಗ 1 year 1 month baby still. ಹಿಂಗೆ ಡ್ಯಾನ್ಸ್ ಮಾಡ್ತಿರ್ತಾಳೆ. 7:30 8 o'clock ತನಕ ಅವಳು ಸಾಂಗ್ ಹಾಕಿಬಿಟ್ಬಿಟ್ರೆ. ಫ್ರೆಂಡ್ಸ್, ಏನಂದರೆ ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡ್ತಾ ಇರೋದಲ್ವ, ನಂದು ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ನನ್ನ ಕ್ಷಮಿಸಿ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye. Next ವೀಡಿಯೋದಲ್ಲಿ ಸಿಗ್ತೀನಿ.